ಈಗಷ್ಟೇ ನಾನು ಲವ್ ಸಿನಿಮಾ ನೋಡ್ಕೊಂಬಂದೆ. ನನಗೆ ಕುಮಾರ್ ಸರ್ ಪರಿಚಯ ಇದೆ ಒಂದು 3-4 ವರ್ಷದಿಂದ. ಆನೆಸ್ಟಾಗಿ ಹೇಳ್ತೀನಿ, ನನಗೆ ಲವ್ ಸಿನಿಮಾಗಳು ಅಂದರೆ ಇಷ್ಟ, ಬಟ್ ತುಂಬ ಇಷ್ಟ ಇಲ್ಲ. ನನಗೆ ಥ್ರಿಲ್ಲರ್ ಸ್ವಲ್ಪ ಆಸಕ್ತಿ. ಬಟ್ ಇಂಥ ಒಂದು ಸಿನಿಮಾ ನನ್ನ ಕಣ್ಣಲ್ಲೂ ನೀರು ಬರ್ಸ್ದು, ಒಂದು ಪುಸ್ತಕ ಓದ್ದಂಗೆ ಫೀಲ್ ಆಗುತ್ತೆ. ಅಷ್ಟು ಆನೆಸ್ಟಾಗಿ ಕುಮಾರ್ ಸರ್ ಮಾಡಿದ್ದಾರೆ. ಅವ್ರ ಮೇಕಿಂಗ್ ಇರ್ಬೋದು, ಅಂದರೆ ಅವರ ಒಂದು ಕತೆಗೆ ಒತ್ತು ಕೊಟ್ಟು ಯಾವುದೇ ಕಮರ್ಷಿಯಲ್ ಎಲಿಮೆಂಟ್ಸನ್ನು ತಗೊಳ್ಳದೆ ಮಾಡಿರೋದು. ಇನ್ನು ನಮ್ಮ ಲೀಡ್ ಆರ್ಟಿಸ್ಟ್ ನಮ್ಮ ರೇಷ್ಮಾ ಅವರು, ನಮ್ಮೂರವರು, ಹಾಸನದವರು. ಆಲ್ರೆಡಿ ಅವರು ನಿರ್ದೇಶಕರ ಚೇರಲ್ಲಿ ಕೂತಿದ್ದಾರೆ, ಬಟ್ ಸ್ಟಿಲ್ ಈಗ ಆರ್ಟಿಸ್ಟ್ ಆಗಿ ಬಂದಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿದ್ದು ಇರ್ಬೋದು, ಸಿದ್ದು ಮೂಲಿಮನಿ ಇರ್ಬೋದು, ತಬಲಾ ನಾಣಿ ಸರ್ ಇರ್ಬೋದು, ಗಿರೀಶ ಇರ್ಬೋದು, ಗಿರೀಶ್ ಶಿವಣ್ಣ ಅವ್ರು ಇರ್ಬೋದು, ಆಮೇಲೆ ಅನಿರುದ್ಧ ಅವ್ರ ಮ್ಯೂಸಿಕ್ ಇರ್ಬೋದು. ಸೊ ಎಲ್ಲ ಆರ್ಟಿಸ್ಟ್ಗಳು ಅದ್ಭುತವಾಗಿ ಅಭಿನಯಿಸ. ರಾಜೇಶ್ ನಟರಂಗ ಸರ್ ಒಂದು ಒಂದು ಆ್ಯಕ್ಚುಲಿ ಮುದ್ದು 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 ಅನ್ನೋ ಪದ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಸುಂದರವಾಗಿದೆ ಈ ಸಿನಿಮಾ. ಎಲ್ಲರೂ ಲವ್ ಮಾಡಿ ಮದುವೆ ಆಗಿರ್ತೀರಾ ಅಥವಾ ಮದುವೆ ಆದ್ಮೇಲೆ ಲವ್ ಮಾಡಿರ್ತೀರಾ. ದಯವಿಟ್ಟು ಪ್ರೀತಿಸೋರೆಲ್ಲ.
ನಮ್ಮ ಕುಮಾರಣ್ಣವರು ಮಾಡುವಂಥ ಸಬ್ಜೆಕ್ಟ್ಗಳೇ ವಿಶೇಷವಾಗಿರ್ತವೆ. ನನಗೆ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಿಕ್ಕಾಪಟ್ಟೆ ಇಷ್ಟವಾದಂಥ ಮೂವಿ. ಅದನ್ನು ಒಡೆದು ಇನ್ನೊಂದನ್ನು ಕಟ್ಕೊಟ್ಟಿದ್ದಾರೆ, ಅದು ಲವ್ ಯು ಮುದ್ದು. ಸಿನಿಮಾ ಒಂದು ಕಾಲ್ಪನಿಕ ಜಗತ್ತದು, ನಮ್ಮೊಂದು ಕಲ್ಪನೆ ಇಟ್ಕೊಂಡು ಮಾಡುವಂಥದ್ದು ಸಿನಿಮಾ. ನೋಡಬೇಕಾದ್ರೂ ನಮಗೆ ಓ ನಮ್ಮ ಇದು ಇಮ್ಯಾಜಿನೇಷನಿಗೆ ಓ ಈ ಥರನೂ ಇರುತ್ತೆ ಅನ್ನೋ ಥರ ಅನ್ಕೊಳ್ಳುವಂಥದ್ದು ಸಿನಿಮಾ. ಆದರೆ ನೈಜ ಕಥೆಯನ್ನು ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಹಲವು, ಹಲವಲ್ಲಿ ತುಂಬ ಇಷ್ಟ ಆಗುವ ಕೆಲವು, ಆ ಕೆಲವುಗಳಲ್ಲಿ ಒಂದು ಲವ್ ಯು ಮುದ್ದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುತ್ತೆ. ಇಲ್ಲಿ ಸಿನಿಮಾದಲ್ಲಿ ಪದೇ ಪದೇ ಒಂದು ವಾಕ್ಯ ಬರ್ತಾ ಹೋಗುತ್ತೆ, ಕಷ್ಟಪಟ್ಕೊಂಡು ಪ್ರೀತಿ ಮಾಡಬೇಡಿ, ಇಷ್ಟಪಟ್ಟು ಪ್ರೀತಿ ಮಾಡಿ, ಉಳಿಸ್ಕೊಳ್ಳೋ ತಾಕತ್ತಿದ್ರೆ ಮಾತ್ರನೇ ಪ್ರೀತಿ ಮಾಡಿ ಅಂತ. ಸೊ ಉಳಿಸ್ಕೊಳ್ಳೋದು, ಗಳಿಸ್ಕೊಳ್ಳೋದು, ಕೊನೆವರೆಗೂ ಅದನ್ನು ಜೊತೆಲಿಟ್ಕೊಳ್ಳೋದು ಹೇಳೋಕ್ಕಾಗ್ತಿಲ್ಲ. ಅಂದರೆ ಸೆಕೆಂಡ್ ಹಾಫಲ್ಲಿ ಕೆಲವೊಂದಷ್ಟು ಸಿಚುವೇಶನ್ಗಳು, ಸೀನ್ಗಳು ಎಲ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರ್ಸುತ್ತೆ. ಸೊ ಒಂದು ನೈಜ ಘಟನೆ ಆಧಾರಿತ ಅಂತ ನನಗೆ ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಪ್ರೆಸ್ ಮೀಟ್ಗೆ, ಆಡಿಯೋ ರಿಲೀಸ್ಗೆ ಅಂತ ಕರೆದಾಗ ಅಲ್ಲಿ ನೋಡಿದಾಗ ನನಗೆ ಏನು ಅನಿಸಿರ್ಲಿಲ್ಲ, ಏನಿದು ಏನಪ್ಪ ಏನಪ್ಪ ಅನ್ನೋದು. ಎಲ್ಲಿ ಈಗ ಮೊನ್ನೆಯಿಂದ ಈ ಸಿನಿಮಾ ರಿಲೀಸ್ ಆದಮೇಲೆ ಜನಗಳು ಅವರವರೇ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಅವರವರೇ ಹಾಕಕ್ಕೆ ಹೋದ್ರು ಈ ಥರ ಒಂದು ಸಿನಿಮಾ ನೈಜ ಘಟನೆ ಅಂತ. ಆಮೇಲೆ ನಾನು ಕುಮಾರಣ್ಣಂಗೆ ಫೋನ್ ಮಾಡಿ ಕೇಳಿದ್ದೀನಿ, ಅಣ್ಣ ನಿಜನಾ ನೈಜ ಘಟನೆ ಅದ ಇದು ಅಂತ. ಆಮೇಲೆ ಅವರು ರಿಯಲ್ ಜೋಡಿಗಳ ವಿಡಿಯೋಗಳನ್ನೆಲ್ಲ ನೋಡಿದೆ. ಸೊ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ, ನಿಜವಾದ ಪ್ರೇಮಿಗಳು, ನಿಜವಾಗ್ಲೂ ಪ್ರೀತಿಸುವಂಥ ಪ್ರೇಮಿಗಳು ಯಾರೇ ಇದ್ರೂ ಕೂಡ ಬಂದು ಎಲ್ಲರೂ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿ. ಇನ್ನು ನಟನೆ ಬಗ್ಗೆ ಹೇಳ್ಬೇಕು ಅಂದ್ರೆ ಸಿದ್ದು ಮೂಲಿಮನಿ ಆಲ್ರೆಡಿ ಅವರು ತುಂಬ ಒಳ್ಳೆ ನಟ, ಮುದ್ದು ನಟ ಅನ್ನೋದು ಗೊತ್ತು. ನನ್ನ ನಾಯಕಿ ಸೆಕೆಂಡ್ ಹಾಫಲ್ಲಿ ಇವರ ಒಂದು ಪರ್ಫಾರ್ಮೆನ್ಸ್ ಇದೆಯಲ್ಲ, ಅದು ಬಹಳ ಕಷ್ಟ ಮಾಡೋಕ್ಕೆ. ಸೊ ಅಷ್ಟು ಅದ್ಭುತವಾಗಿ ಅವರು ನಟಿಸಿದ್ದಾರೆ.
ತುಂಬ ದೊಡ್ಡ ಭವಿಷ್ಯ ಇದೆ ಮೇಡಮ್, ಒಳ್ಳೇದಾಗಲಿ ನಿಮಗೆ. ಹಾಗೆ ಇನ್ನು ನಮ್ಮ ನಾಣಿ ಅಣ್ಣ ಅವರು ಇದ್ ಕಡೆ ಎಲ್ಲ ನಗುವಂತೂ ಇದ್ದೇ ಇರುತ್ತೆ. ಇಲ್ಲಿ ಎರಡು ಅಂದ್ರೆ ಮಿಕ್ಸ್ ಆಗಿದೆ, ಒಂದು ನಗಿಸ್ತಾರೆ, ಜೊತೆಗೆ ಅಣ್ಣ ಇಲ್ಲೇ ಬಂದು ನಿಂತ್ಕೊಂಡ್ರು ಗೊತ್ತಾಯ್ತು, ಅವ್ರು ಎಲ್ಲಿ ಬಂದ್ರು ಕಾಣಿಸ್ತಾರೆ ನಮಗೆ. ಅಣ್ಣ ನಗಿಸ್ತಾರೆ, ಜೊತೆಗೆ ಅವರ ನಾವು ಯಾವಾಗ ಶೂಟಿಂಗಲ್ಲಿದ್ರು ಅವ್ರ ಮಾತುಗಳನ್ನ ಕೇಳಕ್ಕೆ ಅಂತಾನೆ ಕಾಯ್ತಾ ಕೂತಿರ್ತೀವಿ. ನಗು ಅಲ್ಲದೆ ಒಂದಷ್ಟು ವಿಷಯಗಳನ್ನ ತಿಳಿಸ್ತಾರೆ. ಸೊ ಅಂತ ವಿಷಯಗಳನ್ನ ತಿಳಿಸಿರೋ ಈ ಸಿನಿಮಾದಲ್ಲೂ ಕೂಡ ಅಷ್ಟೊಂದು ವಿಷಯಗಳನ್ನ ಕೆಲವೊಂದನ್ನ ತಿಳಿಸಿದ್ದಾರೆ. ದಯವಿಟ್ಟು ಒಂಥರ ಗದ್ಗದಿತ ಅನಿಸುತ್ತೆ ಕೆಲವೊಂದು ಸಿಚುವೇಶನ್ಗಳ ಬಗ್ಗೆ ಮಾತಾಡಬೇಕು ಅಂತಂದ್ರೆ. ಅಷ್ಟು ಅದ್ಭುತವಾದ ಸಿನಿಮಾ, ಮ್ಯೂಸಿಕ್ ಚೆನ್ನಾಗಿದೆ, ಆಮೇಲೆ ಪರ್ಫಾರ್ಮೆನ್ಸ್ಗಳ ಬಗ್ಗೆ ಯಾರ ಬಗ್ಗೆನೂ ಹೇಳೋಗಿಲ್ಲ. ಒಂದೊಳ್ಳೆ ಸಿನಿಮಾ, ದಯವಿಟ್ಟು ಥಿಯೇಟರ್ ಬಂದು ನಿಜವಾದ ಪ್ರೇಮಿಗಳು ಬಂದು ಈ ಸಿನಿಮಾನ ನೋಡಿ, <laughs> ತುಂಬ ಇಷ್ಟ ಆಗುತ್ತೆ ನಿಮಗೆ. Thank you and entire.